ವಿಮಾನ ಭೂಮಿಯಲ್ಲಿದ್ದರೆ ಅದು ಯಾವಾಗಲೂ ಸುರಕ್ಷಿತವಾಗಿ ಇರುತ್ತೆ ನಿಜ. ಆದರೆ ವಿಮಾನ ಮಾಡಿರೋದು ಭೂಮಿ ಮೇಲೆ ಇರೋಕಲ್ಲ, ಆಕಾಶದಲ್ಲಿ ಹಾರೋಕೆ. ಜೀವನದಲ್ಲಿ ರಿಸ್ಕ್ ತಗೊಂಡಾಗಲೇ ನಾವು ಮೇಲ್ ಬರೋಕೆ ಸಾಧ್ಯ. ಸ್ನೇಹಿತರೆ, ಈ ಮಾತು ಕೇವಲ ಇಪ್ಪತ್ತರ ಆಸುಪಾಸಿನ ಯುವಕನ ಬಾಯಲ್ಲಿ ಬಂದ ಮಾತು. ನೋಡೋಕೆ ಸಾಧುವಿನಂತೆ ಕಾಣುವ, ಕಣ್ಣಲ್ಲೇ ಸೂರ್ಯನಂತಹ ಪ್ರಜ್ವಲಿಸೋ ಕಾಂತಿಯನ್ನ ಕಾರುವ ಭೀಮಭುಜ ವಜ್ರಕಾಯದ ಯುವಕನ ಬಾಯಲ್ಲಿ ಬಂದ ಮಾತಿದು. ಕೇವಲ ಹದಿನೈದನೇ ವಯಸ್ಸಿಗೆ ಬ್ರಿಟಿಷರ ವಿರುದ್ಧ ಬಂಡೆದ್ದು, ಇಪ್ಪತ್ನಾಲ್ಕನೇ ವಯಸ್ಸಿಗೆ ದೇಶಕ್ಕೋಸ್ಕರ ಪ್ರಾಣವನ್ನೇ ಕೊಟ್ಟ ಒಬ್ಬ ಸರ್ವಶ್ರೇಷ್ಠ ಕ್ರಾಂತಿಕಾರಿ ಆಡಿದ ಮಾತಿದು. ಎಸ್, Chandrashekar Azad ಅನ್ನೋ ಸಿಂಹದ ಬಾಯಲ್ಲಿ ಬಂದ ಮಾತಿದು. ಫೆಬ್ರವರಿ ಇಪ್ಪತ್ತೇಳು Chandrashekar ಅವರ ಅಂತ್ಯವಾದ ದಿನ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ಆತ್ಮಸ್ಥೈರ್ಯ, ಇಡೀ ಭರತ ಖಂಡದ ಕ್ರಾಂತಿ ದೀಪ ನಂದಿ ಹೋದ ದಿನ ಕೂಡ ಹೌದು. ಇನ್ನೊಂದು ಅರ್ಥದಲ್ಲಿ ಅದನ್ನು ಪ್ರಜ್ವಲಿಸಿದ ದಿನ ಕೂಡ ಹೌದು. ಈ ಹೊತ್ತಲ್ಲಿ Chandrashekar Azad ಅವರ ಪುಟ್ಟ ಪರಿಚಯವನ್ನ ನಾವು ತಿಳ್ಕೊಳ್ಳೇಬೇಕು. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದ, ಒಂದು ಬಡ ಕುಟುಂಬದಿಂದ ಬಂದ ಚಂದ್ರ ಕೋಟ್ಯಂತರ ದೇಶಭಕ್ತರ ಪಾಲಿಗೆ ಕ್ರಾಂತಿ ಸೂರ್ಯನಾಗಿ ಬದಲಾಗಿದೆ ಹೇಗೆ, ಅದನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಅವರ ಹೋರಾಟ ಹೇಗಿತ್ತು, ಕೊನೆಗೂ ಇವರು ಬ್ರಿಟಿಷರಿಗೆ ಸಿಗ್ಲೇ ಇಲ್ಲ ಹೇಗೆ, ಎಲ್ಲವನ್ನ ಈ ವರದಿಯ ಹೇಳ್ತೀವಿ. ರಾಜಕಾರಣಕ್ಕಾಗಿ ದೇಶ ಒಡೆಯುವ ಮಾತಾಡೋ ದೇಶದಲ್ಲಿರುವಂಥ ಕೆಲವೊಂದಷ್ಟು ಮನುಷ್ಯರಿಗೂ, ಆ ರೀತಿಯ ಎಲ್ಲ ವಿಭಜನಕಾರಿ ಮನಸ್ಸುಗಳಿಗೂ ಈ ವಿಡಿಯೋ ಅರ್ಪಣೆ ಮಾಡ್ತಾ Chandrashekar ಅವರ ಕಥೆಯನ್ನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಕ್ರಾಂತಿಗೆ ಅನ್ವರ್ಥ ನಾಮದಂತಿರೋ Chandrashekar ಅವರ ಬಾಲ್ಯದ ಹೆಸರು Chandrashekar ತಿವಾರಿ. Azad ಅನ್ನೋ ಹೆಸರು ಕೂಡ ಅವರಿಗೆ ಆಮೇಲೆ ಬಂದಿತ್ತು. ಸಾವಿರದ ಒಂಬೈನೂರ ಆರು ಜುಲೈ ಇಪ್ಪತ್ತ್ಮೂರನೇ ತಾರೀಕು, ಅಂದರೆ ಅದಾಗಲೇ ದೇಶದಲ್ಲಿ ಹಿಂದೂ ಮುಸ್ಲಿಂ ಹೆಸರಲ್ಲಿ ಬಂಗಾಳ ವಿಭಜನೆ ಆಗಿದ್ದ ಕಾಲದಲ್ಲಿ ಮಧ್ಯಪ್ರದೇಶದ ಭಬ್ರಾದಲ್ಲಿ Chandrashekar ಜನಿಸಿದರು. ಈ ಭಬ್ರಾ ಅನ್ನೋದು ಕಾಡಲ್ಲಿದ್ದ ಒಂದು ಕುಗ್ರಾಮ. ಅಂತಹ ಕುಗ್ರಾಮದಲ್ಲಿ ಹುಟ್ಟಿದ್ರು Chandrashekar. ಕಾಡಿನಲ್ಲಿದ್ದ ಬುಡಕಟ್ಟು ಮಕ್ಕಳೊಂದಿಗೆ, ಬಿಲ್ಲುಗಾರ ಮಕ್ಕಳೊಂದಿಗೆ ಆಟ ಆಡ್ತಾ ಇದ್ರು. ಅಪ್ರತಿಮ ಬಿಲ್ಲುಗಾರರಾಗಿದ್ರು. ನಂತರ ಮನೆಯಲ್ಲಿ ಬಡತನ ಇದ್ದ ಕಾರಣ ಚಿಕ್ಕ ವಯಸ್ಸಲ್ಲೇ ಕೆಲಸಕ್ಕೆ ಸೇರ್ಕೋಬೇಕಾಗತ್ತೆ. ತಹಶೀಲ್ದಾರ್ ಆಫೀಸಲ್ಲಿ ಚಿಕ್ಕ ಕೆಲಸ ಸಿಗುತ್ತೆ. ಆದರೆ Chandrashekar ಅವರಿಗೆ ಅದು ಹಿಡಿಸೋದಿಲ್ಲ. ಯಾಕಂದ್ರೆ ಹುಟ್ಟು ಸ್ವಾಭಿಮಾನಿಯಾಗಿದ್ದ Chandrashekar ಅಲ್ಲಿ ಬರ್ತಾ ಇದ್ದ ಬ್ರಿಟಿಷ್ ಅಧಿಕಾರಿಗಳಿಗೆ ಸಲಾಂ ಮಾಡೋಕೆ ಇಷ್ಟಪಡ್ತಾ ಇರಲ್ಲ.
ಹೀಗಾಗಿ ಆ ಕೆಲಸವನ್ನೇ ಬಿಟ್ಟು ಹೊರಬರ್ತಾರೆ. ಅದಾದಮೇಲೆ ಬಾಂಬೆಗೆ ಹೋಗ್ತಾರೆ. ಅಲ್ಲಿ ಹಡಗೊಂದರಲ್ಲಿ ಕೂಲಿಯಾಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ, ಅಂದರೆ ತಮ್ಮ ಹದಿನಾಲ್ಕನೇ ವಯಸ್ಸಲ್ಲಿ. ಇದು Chandrashekar ಜೀವನದ ಮೇಲೆ ಗಾಢ ಪರಿಣಾಮ ಬೀರುತ್ತೆ. ಭಾರತೀಯರು ಅನುಭವಿಸ್ತಾ ಇದ್ದ ಕಷ್ಟ, ಅವ್ರ ಜೊತೆಗಿದ್ದ ಕಾರ್ಮಿಕರ ಪರಿಸ್ಥಿತಿ, ಇವೆಲ್ಲವನ್ನ ನೋಡಿ ಎಳೆಯ ಬಾಲಕ Chandrashekar ರೋಸಿ ಹೋಗಿದ್ರು. ಅಲ್ಲೂ ಅವರು ಜಾಸ್ತಿ ದಿನ ಇರೋದಿಲ್ಲ. Chandrashekar ಗೊತ್ತಿರೋರು ಹೇಳೋ ಪ್ರಕಾರ ಬಾಂಬೆಲಿ Chandrashekar ಏಳು ದಿನ ಇದ್ರಂತೆ. ಆ ಪೈಕಿ ಆರು ದಿನ ಕೆಲಸ ಮಾಡಿದ್ರಂತೆ. ಸಿನಿಮಾ ಪ್ರಿಯರಾಗಿದ್ದ Chandrashekar ಆ ದುಡಿದ ಹಣವನ್ನೆಲ್ಲ ಒಂದು ಬಟ್ಟೆ ತಗೊಳ್ಳೋಕೆ ಮತ್ತು ಸಿನಿಮಾ ಟಿಕೆಟ್ಗೆ ಖರ್ಚು ಮಾಡ್ತಾ ಇದ್ರಂತೆ. ಇದಾದ್ಮೇಲೆ ಅವರು ಮತ್ತೆ ಮನೆಗೆ ಬರ್ತಾರೆ. ಹೇಳಿ ಕೇಳಿ Chandrashekar ಅವರ ತಾಯಿಗೆ ಮಗ ಸಂಸ್ಕೃತ ಪಂಡಿತ ಆಗಬೇಕು ಅನ್ನೋ ಆಸೆ ಇರುತ್ತೆ. ಸೊ Chandrashekar ಅವ್ರನ್ನ ಸಂಸ್ಕೃತ ಪಾಠ ಕಲಿಯೋಕೆ ಅಂತ ಮನೆಯಿಂದ ಕಾಶಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಬನಾರಸ್ ಪಾಠಶಾಲೆಗೆ ಸೇರ್ಕೋತಾರೆ. ಆದರೆ ಅಲ್ಲೂ ಜಾಸ್ತಿ ದಿನ ಇರೋದಿಲ್ಲ. ಮಂತ್ರಗಳನ್ನ ಹೇಳ್ತಾ ಜಪಮಾಲೆ ಹಿಡಿಯೋದು Chandrashekar ಗೆ ಇಷ್ಟ ಆಗಲ್ಲ. ಅವರ ಮೈಯಲ್ಲಿ ಕ್ರಾಂತಿ ರಕ್ತ ಹರಿತಾ ಇತ್ತು. ಹೀಗಾಗಿ Chandrashekar ಹದಿನೈದು ವರ್ಷದವರಿದ್ದಾಗಲೇ ಒಂದು ದೊಡ್ಡ ಹೆಜ್ಜೆ ಇಟ್ಟರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ Gandhi ಅಸಹಕಾರ ಚಳುವಳಿ ಆರಂಭಿಸಿದರು. ಭಾರತೀಯರ ಕಷ್ಟ, ಕಾರ್ಮಿಕರ ನೋವು ಎಲ್ಲವನ್ನ ಕಂಡಿದ್ದ Chandrashekar ದಿಢೀರಂತ ಬ್ರಿಟಿಷರ ವಿರುದ್ಧ ಅಸಹಕಾರ ಚಳುವಳಿಗೆ ಧುಮುಕು ಬಿಟ್ರು. ಆ ಸಮಯದಲ್ಲಿ ಅಹಿಂಸಾವಾದಿಗಳ ಮೇಲೆ ಬ್ರಿಟಿಷರು ಲಾಠಿ ಚಾರ್ಜ್ ಮಾಡಿದ್ರು. ಈ ಒಂದೇ ಒಂದು ಘಟನೆ ಬಾಲಕ Chandrashekar ಮನಸ್ಸಲ್ಲಿ ಕ್ರಾಂತಿಯ ಕಿಡಿ ಹಚ್ಚಿತು. ಕೂಡಲೇ ಕಲ್ಲುಗಳನ್ನು ತಗೊಂಡು ಬ್ರಿಟಿಷರ ಮೇಲೆ ಬೀಸಿ ಬೀಸಿ ಎಸಿತಾರೆ. ಇದರಿಂದ ಬ್ರಿಟಿಷ್ ಪೊಲೀಸರು ಆ ಹುಡುಗನನ್ನ ಬಂಧಿಸಿ ಕೋರ್ಟ್ ಮುಂದೆ ನಿಲ್ಲಿಸ್ತಾರೆ. ಸ್ನೇಹಿತರೆ, ಆ ಹದಿನೈದು ವರ್ಷದ ಹುಡುಗ ನ್ಯಾಯಾಧೀಶರ ಮುಂದೆ ಹೇಳಿದ ಮಾತೇನು ಗೊತ್ತಾ? ಬ್ರಿಟಿಷ್ ನ್ಯಾಯಾಧೀಶ ಏನ್ ನಿನ್ನ ಹೆಸರು ಅಂತ ಕೇಳ್ತಾರೆ. ಅದಕ್ಕೆ Chandrashekar ಕೊಟ್ಟ ಉತ್ತರ Azad ಅಂತ. ನಿಮ್ಮ ತಂದೆ ಹೆಸರೇನು ಅಂತ ಕೇಳ್ತಾರೆ. ಆಗ Chandrashekar ಹೇಳಿದ್ದು ಸ್ವಾತಂತ್ರ್ಯ ಅಂತ. ಎಲ್ಲಿ ಉಳ್ಕೊಳ್ಳೋದು ಅಂತ ಕೇಳ್ತಾರೆ. ಜೈಲು ಅಂತ ಹೇಳ್ತಾರೆ. ಮ್ಯಾಜಿಸ್ಟ್ರೇಟ್ಗೆ ತಲೆ ಕೆಟ್ಟು ಬಿ ಪಿ ರೈಸ್ ಆಗುತ್ತೆ. ಉದ್ರಿಕ್ತ ಮ್ಯಾಜಿಸ್ಟ್ರೇಟ್ ಎಳೆ ಬಾಲಕನಿಗೆ ಹದಿನೈದು ಚಡಿಯೇಟಿನ ಶಿಕ್ಷೆ ವಿಧಿಸ್ತಾರೆ. ಆ ರೀತಿ ಚಡಿಯೇಟು ತಿನ್ನುವ ಪ್ರತಿ ಹಂತದಲ್ಲೂ Chandrashekar ಮಹಾತ್ಮ Gandhi ಕಿ ಜೈ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಅಷ್ಟೊತ್ತಿಗಾಗಲೇ Gandhi ಅನ್ನೋ ಹೆಸರು ಸ್ವಾತಂತ್ರ್ಯ ಹೋರಾಟದಲ್ಲಿ ದೊಡ್ಡ ಹೆಸರಾಗಿ ಬೆಳೆದಿತ್ತು. ಈ ಘಟನೆ Chandrashekar ಗೆ Azad ಅನ್ನೋ ಹೆಸರನ್ನು ಕೂಡ ತಂದುಕೊಡ್ತು. ಅವ್ರನ್ನ ಜನ ಈ ಹೆಸರಲ್ಲಿ ಈ ರೀತಿ ಗುರುತಿಸೋಕೆ ಶುರು ಮಾಡಿದ್ರು. ಅದಾದ್ಮೇಲೆ Gandhi ಅಸಹಕಾರ ಚಳವಳಿಯನ್ನ ಹಿಂದಕ್ಕೆ ತಗೊಂಡ ನಂತರ Chandrashekar ಕೂಡ ತಮ್ಮ ಹೋರಾಟದ ಮಾರ್ಗದಲ್ಲಿ ಬದಲಾವಣೆ ಮಾಡಿಕೊಂಡ್ರು. ಅಹಿಂಸೆಯಿಂದ ಈ ಬ್ರಿಟಿಷರನ್ನ ಓಡಿಸೋಕ್ಕಾಗಲ್ಲ, ಅದಕ್ಕೇನಿದ್ರು ಗುಂಡೇ ಆಗಬೇಕು ಅಂತ ಕೂಡಲೇ ಕ್ರಾಂತಿಕಾರಿ ಸಂಘವನ್ನ ಬೆಳೆಸಿದ್ರು. ಅಷ್ಟೊತ್ತಿಗೆ ದೇಶದಲ್ಲಿ H R A, Hindu Republican Association, ಬ್ರಿಟಿಷರ ವಿರುದ್ಧ ಗುಪ್ತವಾಗಿ ಹೋರಾಟ ಮಾಡ್ತಿರುತ್ತೆ.
ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅದನ್ನು ನಡೆಸ್ತಾ ಇರ್ತಾರೆ. ಮನ್ಮಥನಾಥ ಗುಪ್ತಾ ಮೂಲಕ ಈ ಸಂಘಟನೆ ಸೇರ್ಕೊಂಡ Azad ಆರಂಭದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾರೆ. ನಿಮಗೆ ಗೊತ್ತಿರಲಿ, ಆ ಸಮಯದಲ್ಲಿ ಈಗಿನ ಕಾಶಿ ಇದೆಯಲ್ಲ, ಇದು ಕ್ರಾಂತಿಕಾರಿಗಳ ಪ್ರಮುಖ ಕೇಂದ್ರ ಆಗಿತ್ತು. ಜೋಗೇಶ್ ಚಂದ್ರ ಚಟರ್ಜಿ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕುಲ್ಲಾ ಖಾನ್, ರಾಜೇಂದ್ರ ಲಹಿರಿ, ಮನ್ಮಥನಾಥ್ ಗುಪ್ತಾರಂಥವರು ಆ ಭಾಗದಲ್ಲಿ ಕ್ರಾಂತಿಗೆ ಸಂಘಟನೆ ಮಾಡ್ತಾ ಇದ್ರು. ಅವರ ನಿಕಟ ಸಂಪರ್ಕಕ್ಕೆ ಬಂದ Azad ಆರಂಭದಲ್ಲಿ ಕರಪತ್ರಗಳನ್ನು ಹಂಚೋದು, ಫಂಡ್ ಕಲೆಕ್ಟ್ ಮಾಡೋದು ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರು ಇಟಲಿಯ ಮ್ಯಾಜಿನಿ, ಗ್ಯಾರಿಬಾಲ್ಡಿ, ಐರಿಷ್ ಕ್ರಾಂತಿಕಾರಿ ಮ್ಯಾಕ್ಸ್ ಫಿನಿ ಅವರ ಪುಸ್ತಕಗಳನ್ನು ಓದ್ತಾ ಇದ್ರು. ಜೊತೆಗೆ ರಷ್ಯಾದ ಕ್ರಾಂತಿಕಾರಿಗಳು, ಈ ಕಡೆ ನಮ್ಮ ದೇಶದ ಶಿವಾಜಿ, ಗುರು ಗೋವಿಂದ ಸಿಂಗ್, ರಾಣಾ ಪ್ರತಾಪ್ರಂತಹ ಸಾಹಸಿಗಳ ಶೌರ್ಯದ ಕಥೆಗಳನ್ನು ಓದ್ತಾ ಇದ್ರು. ಅದಕ್ಕೆ ಕಾರಣ ಕೂಡ ಇತ್ತು. ಎಚ್ ಆರ್ ಎ ಸಂಘಟನೆಗೆ ಸೇರಿದವರು ಈ ರೀತಿಯ ಪುಸ್ತಕಗಳನ್ನು ಓದಬೇಕಾಗಿತ್ತು. ಅವರ ಮನಸ್ಸಲ್ಲಿ ಬ್ರಿಟಿಷ್ ವಿರುದ್ಧ ಹೋರಾಟಕ್ಕೆ, ಆ ಹೋರಾಟಕ್ಕೆ ಬೇಕಾದ ಕೆಚ್ಚು ಅನ್ನೋ ಬೆಂಕಿಯನ್ನು ಒಳಗಡೆ ಉತ್ಪತ್ತಿ ಮಾಡ್ಕೊಳ್ಳೋಕೆ ಈ ರೀತಿಯ ತಯಾರಿ ಅಗತ್ಯವಾಗಿತ್ತು. ಹೀಗಾಗಿ Azad ಈ ಪುಸ್ತಕಗಳನ್ನು ಓದಿ ಪ್ರೇರಣೆಯಾಗಿ ಪಡಿತಾ ಇದ್ರು. ಹೀಗಿರುವಾಗ ಆಜಾದ್ರ ಜೀವನದಲ್ಲಿ ಒಂದು ದೊಡ್ಡ ಘಟನೆಯಾಯಿತು. ಬ್ರಿಟಿಷರ ವಿರುದ್ಧ ನಡೆಸಲಾದ ಕಾಕೋರಿ ರೈಲು ದರೋಡೆಯಲ್ಲಿ Chandrashekar ಭಾಗಿಯಾದರು. ಬ್ರಿಟಿಷರು ತುಂಬಿಕೊಂಡು ಹೋಗ್ತಾ ಇದ್ದ ಸಂಪತ್ತನ್ನು ತಮ್ಮ ವಶಕ್ಕೆ ತಗೊಂಡು ಹೋರಾಟಕ್ಕೆ ಶಕ್ತಿ ತುಂಬಬೇಕು ಅನ್ನೋದು ಕ್ರಾಂತಿಕಾರಿಗಳ ಉದ್ದೇಶ ಆಗಿತ್ತು. ಸೊ ರೈಲು ದರೋಡೆ ನಡೆದು ಅದರಲ್ಲಿ ಇವರು ಭಾಗಿಯಾದರು. ಈ ಕೇಸಲ್ಲಿ ಎಲ್ಲ ಕ್ರಾಂತಿಕಾರಿಗಳು ಅರೆಸ್ಟ್ ಆದರು. ಆದರೆ Chandrashekar Azad ಮಾತ್ರ ಅರೆಸ್ಟ್ ಆಗಲ್ಲ, ಭೂಗತರಾದರು. ಅದಾದಮೇಲೆ ಝಾನ್ಸಿಯಲ್ಲಿ ಒಂದಷ್ಟು ಕಾಲ ಕಳೆದು ಸಂಘಟನೆಗಳನ್ನು ಮಾಡಿದ್ರು. ಆ ಭೂಗತವಾದ ಟೈಮ್ನಲ್ಲಿ ಇವರು, ನೀವೀಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ವಾಸವಾಗಿದ್ರಂತೆ. ಇದು ಮಧ್ಯಪ್ರದೇಶದಲ್ಲಿದೆ. ಆ ಸಮಯದಲ್ಲಿ ಕಾರ್ ಓಡಿಸೋದನ್ನು ಕಲ್ತಿದ್ರು, ಗುಂಡು ಹೊಡೆಯೋದನ್ನು ಕಲ್ತಿದ್ರು. ಆದರೆ ಈ ಕ್ರಾಂತಿಕಾರಿ ಮನಸ್ಸಿನ ಆಜಾದ್ಗೆ ಹೆಚ್ಚು ದಿನ ಉಳಿಯೋಕೆ ಆಗಲಿಲ್ಲ. ಬಿಸಿ ರಕ್ತ ಕುಜಿತಾ ಇತ್ತು. ಆ ಸಂದರ್ಭದಲ್ಲೇ ಅವರು ಭಗತ್ ಸಿಂಗ್ರ ಸಂಪರ್ಕಕ್ಕೆ ಬಂದರು. ಅಷ್ಟೊತ್ತಿಗೆ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡ್ತಿದ್ದ ಭಗತ್ ಸಿಂಗ್ ಜೊತೆಗೆ ಸುಖದೇವ್, ರಾಜ್ಗುರು ಕೂಡ ಇದ್ರು. ಈ ಗುಂಪಿಗೆ Azad ಕೂಡ ಸೇರ್ಕೊಂಡ್ರು. ಅದಾದಮೇಲೆ ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ನಲ್ಲಿ Chandrashekar ಗುರುತಿಸಿಕೊಂಡ್ರು. ಈ ಸಂಘಟನೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಲಜಪತ್ ರಾಯ್ ಅವರ ಸಾವಿಗೆ ಸೇಡು ತೀರಿಸಿಕೊಳ್ಳೋಕೆ ಲಾಹೋರ್ನಲ್ಲಿ ಬ್ರಿಟಿಷ್ ಅಧಿಕಾರಿ ಜಾನ್ ಪಿ ಸ್ಯಾಂಡರ್ಸ್ನನ್ನ ಹತ್ಯೆ ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಭಾರತದ ವೈಸ್ರಾಯ್ ಹೋಗ್ತಿದ್ದ ರೈಲನ್ನು ಸ್ಫೋಟ ಮಾಡೋಕೆ ಪ್ರಯತ್ನಪಟ್ಟರು. ಎಲ್ಲ ಹೋರಾಟದಲ್ಲೂ Azad ಸಕ್ರಿಯವಾಗಿ ತೊಡಗಿಸ್ಕೊಂಡ್ರು. ಏಪ್ರಿಲ್ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಭಾರತದಲ್ಲಿದ್ದ ಬ್ರಿಟಿಷ್ ಪಾರ್ಲಿಮೆಂಟ್ ಮೇಲೂ ಕೂಡ ದಾಳಿ ಮಾಡಲಾಯಿತು. ಇವೆಲ್ಲವೂ ಎಚ್ ಎಸ್ ಆರ್ ಎ ಸಂಘಟನೆಯನ್ನ ಪ್ರಚಾರಕ್ಕೆ ಬರೋ ರೀತಿ ಮಾಡ್ತು. ಆದರೆ ಈ ದಾಳಿಯ ನಂತರ ಈ ಸಂಘಟನೆಯನ್ನ ಹತ್ತಿಕ್ಕೋ ಕೆಲಸಕ್ಕೆ ಬ್ರಿಟಿಷ್ ಸರ್ಕಾರ ಮುಂದಾಯಿತು. ಭಗತ್ ಸಿಂಗ್ ಮತ್ತು ಇತರರನ್ನ ಬಂಧಿಸಲಾಗತ್ತೆ. ಅವ್ರನ್ನ ಬಿಡಿಸ್ಕೊಂಡು ಬರೋಕೆ Azad, ನೆಹರು, Gandhi ಈ ರೀತಿ ಸಾಕಷ್ಟು ನಾಯಕರ ಮೊರೆ ಹೋಗ್ತಾರೆ. ಆದರೆ ಪ್ರಯೋಜನ ಆಗಲ್ಲ.
ಈ ನಡುವೆ ಅವರು ಎಚ್ ಎಸ್ ಆರ್ ಎ ಸಂಘಟನೆಯನ್ನು ಮತ್ತೆ ಸಂಘಟಿಸೋಕೆ ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನದಲ್ಲಿದ್ದಾಗಲೇ ಅವರ ಜೀವ ಹಾರು ಹೋಗುತ್ತೆ. ಕೊನೆಗೂ Azad ಆಗ್ಬಿಟ್ರು Chandrashekar. ಸ್ನೇಹಿತರೆ, ಭಗತ್ ಸಿಂಗ್ ಮತ್ತು ಇತರ ಕ್ರಾಂತಿಕಾರಿಗಳ ಬಂಧನ ಆದ್ಮೇಲೆ Azad ತಮ್ಮ ಸಂಘಟನೆಯನ್ನ ಮತ್ತೆ ಕಟ್ಟೋಕೆ ಭೂಗತವಾಗಿಯೇ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಬಾಂಬೆಗೆ ಹೋಗೋಕೆ ತಯಾರಿ ನಡೆಸ್ತಿರ್ತಾರೆ. ಹೀಗಿದ್ದಾಗಲೇ ಫೆಬ್ರವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ಮೂವತ್ತೊಂದು, ಅಂದರೆ ವಿಡಿಯೋ ಪಬ್ಲಿಷ್ ಆಗಿರೋ ಇವತ್ತಿಗೆ ಸರಿಯಾಗಿ ತೊಂಬತ್ಮೂರು ವರ್ಷಗಳ ಹಿಂದೆ ಎಕ್ಸಾಕ್ಟ್ ಆಗಿ ಈ ಪ್ರಯತ್ನದಲ್ಲಿ ದೊಡ್ಡ ಘಟನೆ ಆಗೋಗುತ್ತೆ. ಅಲಹಾಬಾದ್ನ ಆಲ್ಫ್ರೆಡ್ ಪಾರ್ಕ್ನಲ್ಲಿ ತಮ್ಮ ಒಡನಾಡಿಯಾಗಿದ್ದ ಸುಖದೇವ್ ರಾಜ್ ಅವ್ರನ್ನ ಮೀಟ್ ಮಾಡೋಕೆ ಅಂತ ಬಂದಿರ್ತಾರೆ. ಆದರೆ ದ್ರೋಹಿಗಳು Azad ಅವರು ಆಲ್ಫ್ರೆಡ್ ಪಾರ್ಕ್ನಲ್ಲಿ ಇದ್ದಾರೆ ಅನ್ನೋದನ್ನು ಬ್ರಿಟಿಷ್ ಅಧಿಕಾರಿಗಳಿಗೆ ಹೇಳಿಬಿಡ್ತಾರೆ. ಕೂಡಲೇ ಅಲಹಾಬಾದ್ ಸಿ I D head ಆಗಿದ್ದ J R H note Bower ತಮ್ಮ ಪೊಲೀಸ್ ಪಡೆಗಳೊಂದಿಗೆ ಪಾರ್ಕ್ಗೆ ಬರ್ತಾರೆ. ಆಜಾದರನ್ನ ಕಂಡಿದ್ದ ತಡ ಗುಂಡಿನ ಸುರಿಮಳೆಯಾಗತ್ತೆ. ಕೂಡಲೇ ಇಪ್ಪತ್ನಾಲ್ಕು ವರ್ಷದ Chandrashekar Azad ಕೂಡ ಮರದ ಪಕ್ಕದಲ್ಲಿ ನಿಂತು, ಈಗ ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ಈ ಜಾಗದಲ್ಲಿ ನಿಂತು ಬ್ರಿಟಿಷ್ ಪೊಲೀಸರ ವಿರುದ್ಧ ಏಕಾಂಗಿಯಾಗಿ ಫೈಟ್ ಮಾಡ್ತಾರೆ. ಈ ಹೋರಾಟದಲ್ಲಿ ಮೂರು ಪೊಲೀಸರನ್ನ Azad ಮುಗಿಸ್ತಾರೆ. ಆದರೆ ದೊಡ್ಡ ಸಂಖ್ಯೆಯಲ್ಲಿ ಒಂದೇ ಸಮನೆ ಬರ್ತಾ ಇದ್ದ ಗುಂಡುಗಳು ಆಜಾದ್ರ ದೇಹದ ಭಾಗಗಳನ್ನು ಜರ್ಜರಿತ ಮಾಡ್ತವೆ. ಆಜಾದರನ್ನ ಹಿಡಿಯೋಕೆ ಅಂತ ಪೊಲೀಸರು ಹತ್ರ ಬಂದಾಗ Azad ಅವಕಾಶ ಕೊಡೋದಿಲ್ಲ. ಯಾಕಂದ್ರೆ ನಾನು ಯಾವುದೇ ಕಾರಣಕ್ಕೂ ಜೀವಂತವಾಗಿ ಈ ಬ್ರಿಟಿಷರ ಕೈಗೆ ಸಿಗಬಾರ್ದು ಅಂತ ಮುಂಚೆನೇ ಶಪಥ ಮಾಡಿರ್ತಾರೆ. ಆ ರೀತಿ ಸ್ವಾತಂತ್ರ್ಯ ಕಳ್ಕೊಳ್ಳೋಕೆ ಇಷ್ಟಪಟ್ಟಿರೋದಿಲ್ಲ. ಸೊ ಕೂಡಲೇ ತಮ್ಮ ಕೈಯಲ್ಲಿದ್ದ ಪಿಸ್ತೂಲನ್ನು ಫೈಟ್ ಮಾಡಷ್ಟು ಮಾಡಿ ಇನ್ನೇನು ಆಗೋದಿಲ್ಲ, ತುಂಬ ಜನ ಇದ್ದಾರೆ, ಸಿಗೋದು ಗ್ಯಾರಂಟಿ ಅಂತ ಕ್ಲಿಯರ್ ಆದಾಗ ಆ ಬಂದೂಕನ್ನು, ತಮ್ಮ ಕೈಲಿದ್ದ ಬಂದೂಕನ್ನು ತಮ್ಮ ಕಡೆಗೇನೆ ತಗೊಂಡ್ಬಿಡ್ತಾರೆ. ತಮ್ಮ ಜೀವನವನ್ನು ತಾವೇ ಎಂಡ್ ಮಾಡ್ಕೊಳ್ತಾರೆ. ಈ ಮೂಲಕ Azad ಅನ್ನೋ ಕ್ರಾಂತಿಯ ಕಿಡಿ ನಂದಿ ಹೋಗುತ್ತೆ. ಆದರೆ ಹೊಸ ಕ್ರಾಂತಿಯ ಬೆಳಕನ್ನು ನಂದಾದೀಪವಾಗಿ ಹತ್ತಿಸಿ ಹೊತ್ತಿಸಿ ಹೋಗುತ್ತೆ. ಜೊತೆಗೆ ಅವರು ಶಪಥ ಮಾಡಿದ ರೀತಿಯಲ್ಲೇ ಇಂಡಿಪೆಂಡೆಂಟ್ ಆಗಿದ್ದಾಗಲೇ ಜೀವನವನ್ನು ಎಂಡ್ ಮಾಡ್ಕೊಳ್ತಾರೆ. ಬ್ರಿಟಿಷರ ಕೈಗೆ ಸಿಕ್ಕಿ ಸ್ವಾತಂತ್ರ್ಯವನ್ನು ಕಳ್ಕೊಂಡು ಸಾಯೋದಿಲ್ಲ. ಯಾಕಂದರೆ ಹಿಡ್ಕೊಂಡೋಗಿ ಬ್ರಿಟಿಷರು ಗ್ಯಾರಂಟಿ ಅವ್ರನ್ನ ಗಲ್ಲಿಗೆ ಹಾಕ್ತಾಯಿದ್ರು. ನೀವೇ ನನ್ನನ್ನು ನನ್ನ ಸ್ವಾತಂತ್ರ್ಯವನ್ನು ಹರಣ ಮಾಡಿ ನನ್ನನ್ನು ಮುಗಿಸೋದು, ನಾನು ಆ ರೀತಿ ನಿಮ್ಮ ಕೈಗೆ ಬರೋದಿಲ್ಲ ಅಂತ ತಮ್ಮನ್ನು ತಾವೇ ಎಂಡ್ ಮಾಡ್ಕೊಳ್ತಾರೆ. ಇವ್ರನ್ನ ಮುಗಿಸ್ಲೇಬೇಕು, ಕೊಲ್ಲಲೇಬೇಕು ಅಂತ ಬಂದಿದ್ದ ಬ್ರಿಟಿಷರಿಗೆ ಅವರ ದೇಹ ಮಾತ್ರ ಸಿಗುತ್ತೆ. ಅಷ್ಟೇ ಅಲ್ಲ, Azad ಅವರು ಸತ್ತ ಮೇಲೂ ಕೂಡ ಅವರ ಹತ್ರಕ್ಕೆ ಬ್ರಿಟಿಷರಿಗೆ ಹೋಗೋಕೆ ಭಯ ಆಗ್ತಾ ಇತ್ತಂತೆ. ಅದಾದಮೇಲೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಆಜಾದ್ರ ದೇಹವನ್ನು ರಸೂಲಾಬಾದ್ ಘಾಟ್ಗೆ ತಗೊಂಡು ಹೋಗಿ ಅಂತಿಮ ಸಂಸ್ಕಾರ ಮಾಡಲಾಗತ್ತೆ.
ಇದೆಲ್ಲ ನಡೆದ ಮೇಲೇ ಜನರಿಗೆ Azad ರ ಸಾವಿನ ಬಗ್ಗೆ ಗೊತ್ತಾಗಿತ್ತು. ಈ ಮೂಲಕ ಇಪ್ಪತ್ನಾಲ್ಕೇ ವರ್ಷದಲ್ಲಿ ತಾಯ್ನಾಡಿಗಾಗಿ ಮಡಿದ Azad ಇತಿಹಾಸದ ಪುಟವನ್ನು ಸೇರ್ಕೊಳ್ತಾರೆ. ಕ್ರಾಂತಿಕಾರಿಗಳ ಸಾಲಲ್ಲಿ ಅಗ್ರಗಣ್ಯರಾಗಿ ಮೇಲಕ್ಕೆ ಬರ್ತಾರೆ. ಇವತ್ತಿಗೂ ಇವ್ರನ್ನ ಆರಾಧಿಸೋ ಕೋಟ್ಯಂತರ ಜನ ಭಾರತೀಯರಿದ್ದಾರೆ. ಇವರ ರೀತಿಯಲ್ಲೇ ತಮ್ಮ ಮೀಸೆಯನ್ನ ಬೆಳೆಸೋಕೆ ಟ್ರೈ ಮಾಡ್ತಾರೆ. ಕಟಿಂಗ್ ಮಾಡಿಸ್ಕೊಂಡು ಇವರಂತೆ ಕಾಣಿಸಿಕೊಳ್ಳೋ ಪ್ರಯತ್ನವನ್ನು ಕೂಡ ತುಂಬ ಜನ ಮಾಡ್ತಾರೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ ಇದು Chandrashekar Azad ಅನ್ನೋ ಒಂದು ಕಿಡಿಯ ವಿಚಾರ ಅಲ್ಲ. ಈ ರೀತಿ ದೇಶಕ್ಕಾಗಿ ಪ್ರಾಣ ಕೊಟ್ಟ, ತಮ್ಮ ಉಸಿರಾಟದಲ್ಲೇ ದೇಶ ಪ್ರೇಮ ತುಂಬಿಕೊಂಡಿದ್ದ ಸಾಕಷ್ಟು ಜೀವಗಳು ಈ ದೇಶಕ್ಕೆ, ಈ ದೇಶದ ಮಣ್ಣಿಗೆ, ಈ ದೇಶದ ಐಕ್ಯತೆಗೆ ಪ್ರಾಣ ಬಿಟ್ಟಿದ್ದಾರೆ. ಇವತ್ತು ಈ ವಿಡಿಯೋವನ್ನು ನಿಮ್ಮ ಮುಂದೆ ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಕೆಲವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟಲ್ಲಿ ಪುಕ್ಸಟೆ ಕಾಮೆಂಟ್ ಕೊಟ್ಕೊಂಡು ಪ್ರತ್ಯೇಕತೆ ಬಗ್ಗೆ ಮಾತಾಡೋದು, ಒಡೆಯೋ ಬಗ್ಗೆ ಮಾತಾಡೋದು ಬಹಳ ಈಸಿ. ಅಂಥವರ ಹೃದಯಕ್ಕೆ ಒಂಚೂರು ಇಂಥ ಮಾಹಿತಿನೂ ತಲುಪಲಿ ಅನ್ನೋ ಉದ್ದೇಶ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.